ಆರ್ ಅಶೋಕ್ ಅವರು ಅವ್ರು ಹೇಳ್ತಾರೆ ಐವತ್ತು ರೂಪಾಯಿ ಏನು ಕೇಂದ್ರ ಸರ್ಕಾರ ಜಾಸ್ತಿ ಮಾಡಿದೆ ಅದು ಏನು ಹೊರೆ ಆಗಲ್ಲ ಅಂತ ಹೇಳ್ತಾರೆ. ಅವ್ರಿಗೆ ನನ್ನ ಪ್ರಕಾರ ಅನ್ಸುತ್ತೆ ಅವ್ರಿಗೆ ಸಾಮಾನ್ಯ ಜನರದು ಬಡವರದು ಕಷ್ಟ ಬಗ್ಗೆ ಏನು ಗೊತ್ತಿಲ್ಲ ಅಂತ ನನ್ಗೆ ಅನ್ಸುತ್ತೆ.
ಬಿಜೆಪಿ ಸರ್ಕಾರಕ್ಕೆ, ಬಡವರ ಮೇಲೆ ಬರೆ ಹಾಕುತ್ತಿರುವಂತ ಬಿಜೆಪಿ ಸರ್ಕಾರಕ್ಕೆ.
ಸರ್, ಅವರು ಜನ ಆಕ್ರೋಶ ಯಾತ್ರೆ ಶುರು ಮಾಡಾದ್ಮೇಲೆ ಕೇಂದ್ರ ಬಿಜೆಪಿ ಸರ್ಕಾರ ಐವತ್ತು ರೂಪಾಯಿ ಮತ್ತು ಏನು ಸಿಲಿಂಡರ್ ಮೇಲೆ ಹೆಚ್ಚು ಮಾಡಿದ್ದಾರೆ. ಅವ್ರ ನಿಜ ಏನಾದರೂ ಒಂದು ಅವ್ರಿಗೇನಾದರೂ ನಾಚಿಕೆ ಮಾನ ಮರ್ಯಾದೆ ಏನಾದರೂ ಇದ್ದಿದ್ರೆ ಆ ಆಕ್ರೋಶ ಯಾತ್ರೆಯನ್ನು ನಿಲ್ಲಿಸಿ ಅವ್ರು ಹೋಗಿ ಆ ಐವತ್ತು ರೂಪಾಯಿ ಏನು ಜಾಸ್ತಿ ಮಾಡಿದ್ದಾರೆ ಅದನ್ನ ಕಡಿಮೆ ಮಾಡಿಸೋರು ಮೋದಿ ಅವರ ಹತ್ರ. ಇಡೀ ರಾಜ್ಯದಲ್ಲೇ ನಮ್ಮ ರಾಜ್ಯಾಧ್ಯಕ್ಷರಾದ ಮಂಜುನಾಥ್ ಗೌಡ ಅವರ ನೇತೃತ್ವದಲ್ಲಿ, ಅವರ ಮಾರ್ಗದರ್ಶನದ ಮೇರೆ, ಅವರ ಆದೇಶ ಮೇರೆಗೆ ಇಡೀ ರಾಜ್ಯದಲ್ಲೇ ನಮ್ಮ ಹೋರಾಟ ನಡೀತಾ ಇದೆ. ಮುಂದೆನೂ ಕೂಡ ನಮ್ಮ ಹೋರಾಟ ಪ್ರತಿ ಜಿಲ್ಲೆಗಳಲ್ಲೂ ಪ್ರತಿ ತಾಲೂಕು ಮಟ್ಟದಲ್ಲೂ ಬಿಜೆಪಿ ವಿರುದ್ಧ ಮುಂದಿನ ದಿನದಲ್ಲಿ ಬಿಜೆಪಿ ಕಚೇರಿಗೂ ನಾವು ಮುತ್ತಿಗೆ ಹಾಕೋ ಪ್ರಯತ್ನವನ್ನು ಮಾಡ್ತೀವಿ, ಮುತ್ತಿಗೆ ಹಾಕ್ತೀವಿ. ಸರ್, ಅವರು ಜನ ಆಕ್ರೋಶ ಯಾತ್ರೆ ಶುರು ಮಾಡಾದ್ಮೇಲೆ ಕೇಂದ್ರ ಬಿಜೆಪಿ ಸರ್ಕಾರ ಐವತ್ತು ರೂಪಾಯಿ ಮತ್ತು ಏನು ಸಿಲಿಂಡರ್ ಮೇಲೆ ಹೆಚ್ಚು ಮಾಡಿದ್ದಾರೆ. ಅವ್ರ ನಿಜ ಏನಾದರೂ ಒಂದು ಅವ್ರಿಗೇನಾದರೂ ನಾಚಿಕೆ ಮಾನ ಮರ್ಯಾದೆ ಏನಾದರೂ ಇದ್ದಿದ್ರೆ ಆ ಆಕ್ರೋಶ ಯಾತ್ರೆಯನ್ನು ನಿಲ್ಲಿಸಿ ಅವ್ರು ಹೋಗಿ ಆ ಐವತ್ತು ರೂಪಾಯಿ ಏನು ಜಾಸ್ತಿ ಮಾಡಿದ್ದಾರೆ ಅದನ್ನ ಕಡಿಮೆ ಮಾಡಿಸೋರು ಮೋದಿ ಅವರ ಹತ್ರ. ಅವ್ರಾದ್ರೂ ಜನ ಆಕ್ರೋಶ ಯಾತ್ರೆ, ಜನ ಅವ್ರ ಮೇಲೆ ಆಕ್ರೋಶ ವ್ಯಕ್ತಪಡಿಸ್ಬೇಕಾಗಿರೋದು. ಜನ ಇನ್ನು ಮುಂದೆ ಅವ್ರ ಮೇಲೆ ಆಕ್ರೋಶ ವ್ಯಕ್ತಪಡಿಸ್ತಾರೆ, ಅವ್ರು ಎಲ್ಲೆಲ್ಲಿ ಒಯ್ತಾರೆ. ಆಗಲೇ ಅವರು ಕರಾವಳಿ ಭಾಗ ತಲುಪಿದ ತಕ್ಷಣವೇ ಅವರೇನು ಹಿಂದುತ್ವ ಬಗ್ಗೆ ಮಾತಾಡೋದು ಶುರು ಮಾಡಿಬಿಟ್ಟವ್ರೆ. ಅವರೆಲ್ಲ ಮರ್ತ್ಬಿಟ್ಟವ್ರೆ. ಏನು ಐವತ್ತು ರೂಪಾಯಿ ಏನು ಎರಡು ರೂಪಾಯಿ ನಾಲ್ಕು ರೂಪಾಯಿ ಏನು ಜಾಸ್ತಿ ಮಾಡಿದರು ರಾಜ್ಯ ಸರ್ಕಾರ, ಅದನ್ನು ಮರ್ತ್ಬಿಟ್ಟವ್ರೆ ಅವರು ಐವತ್ತು ರೂಪಾಯಿ ಮುಂದೆ. ಆದರೂ ಆರ್ ಅಶೋಕ್ ಅವರು ಅವ್ರು ಹೇಳ್ತಾರೆ ಈ ಐವತ್ತು ರೂಪಾಯಿ ಏನು ಕೇಂದ್ರ ಸರ್ಕಾರ ಜಾಸ್ತಿ ಮಾಡಿದೆ ಅದು ಏನು ಹೊರೆ ಆಗಲ್ಲ ಅಂತ ಹೇಳ್ತಾರೆ. ಅವ್ರಿಗೆ ನನ್ನ ಪ್ರಕಾರ ಅನಿಸುತ್ತೆ ಅವ್ರಿಗೆ ಸಾಮಾನ್ಯ ಜನರದು ಬಡವ್ರದ್ದು ಕಷ್ಟ ಬಗ್ಗೆ ಏನು ಗೊತ್ತಿಲ್ಲ ಅಂತ ನನಗನ್ಸುತ್ತೆ. ನಿಜ ಅವ್ರಿಗೆ ಗೊತ್ತಿದ್ದಿದ್ರೆ ಅವ್ರು ಈ ಥರ ಹೊರೆ ಆಗಲ್ಲ ಅಂತ ಐವತ್ತು ರೂಪಾಯಿಗೆ ಹೇಳ್ತಾ ಇರಲಿಲ್ಲ. ನಾಲ್ಕು ರೂಪಾಯಿ ಎಫೆಕ್ಟ್ ಬೀಳುತ್ತೆ ಅಂದರೆ ಐವತ್ತು ರೂಪಾಯಿ ಅದಕ್ಕಿಂತ ಜಾಸ್ತಿ, ನಾಲ್ಕು ರೂಪಾಯಿ ಮತ್ತು ಐವತ್ತು ರೂಪಾಯಿಗೆ ಭಾಳ ವ್ಯತ್ಯಾಸ ಇರುತ್ತೆ ಸರ್. ಅದು ನಲ್ವತ್ತಾರು ರೂಪಾಯಿ ಅದರಲ್ಲಿ ಡಿಫ್ರೆನ್ಸ್ ಇರುತ್ತೆ. ನಲ್ವತ್ತಾರು ರೂಪಾಯಿ ಅದರಲ್ಲಿ ಡಿಫ್ರೆನ್ಸ್ ಇದ್ರೂ ಹೊರೆ ಆಗಲ್ಲ ಅಂದರೆ ನನ್ನ ಪ್ರಕಾರ ಜನರ ಬಗ್ಗೆ ಅವ್ರಿಗೇನು ಹೊರೆ ಇಲ್ಲ ಅಂತ ನನಗನ್ಸುತ್ತೆ. ಕಾಳಜಿ ಇಲ್ಲ ಅವ್ರಿಗೆ. ನಿಜ ಕಾಳಜಿ ಇದ್ದಿದ್ರೆ ಸರ್, ಕರ್ನಾಟಕ ರಾಜ್ಯ ಜನರ ಬಗ್ಗೆ ಅವ್ರ ಕಾಳಜಿ ಇದ್ದಿದ್ರೆ ಈ ಆಕ್ರೋಶ ಯಾತ್ರೆ ನಿಲ್ಲಿಸ್ಬಿಟ್ಟು ಅವರು ಹೋಗಿ ಮೋದಿ ಅವ್ರ ಹತ್ರ ಐವತ್ತು ರೂಪಾಯಿ ಏನು ಜಾಸ್ತಿ ಮಾಡಿದ್ದಾರೆ, ಜನ ಯಾವ ಥರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ ಅದ್ರ ಬಗ್ಗೆ ನಮ್ಮ ಎಲ್ಲ ಬಿ ಜೆ ಪಿ ಸಂಸದರು ಎಲ್ಲರೂ ಹೋಗಿ ಅಲ್ಲಿ ಮಾತಾಡ್ತಿದ್ರು ಸರ್.
ಸರ್, ಇಡೀ ರಾಜ್ಯದಲ್ಲೇ ನಮ್ಮ ರಾಜ್ಯಾಧ್ಯಕ್ಷರಾದ ಮಂಜುನಾಥ್ ಗೌಡ ಅವರ ನೇತೃತ್ವದಲ್ಲಿ, ಅವರ ಮಾರ್ಗದರ್ಶನದ ಮೇರೆ, ಅವರ ಆದೇಶ ಮೇರೆಗೆ ಇಡೀ ರಾಜ್ಯದಲ್ಲೇ ನಮ್ಮ ಹೋರಾಟ ನಡೀತಾ ಇದೆ. ಮುಂದೆನೂ ಕೂಡ ನಮ್ಮ ಹೋರಾಟ ಪ್ರತಿ ಜಿಲ್ಲೆಗಳಲ್ಲೂ, ಪ್ರತಿ ತಾಲೂಕು ಮಟ್ಟದಲ್ಲೂ ಬಿ ಜೆ ಪಿ ವಿರುದ್ಧ ಮುಂದಿನ ದಿನದಲ್ಲಿ ಬಿ ಜೆ ಪಿ ಕಚೇರಿಗೂ ನಾವು ಮುತ್ತಿಗೆ ಹಾಕೋದ್ ಪ್ರಯತ್ನವನ್ನು ಮಾಡ್ತೀವಿ, ಮುತ್ತಿಗೆ ಹಾಕ್ತೀವಿ. ಮುಂದೆ ಇದನ್ನು ಕಡಿಮೆ ಮಾಡಿಲ್ಲ ಅಂದರೆ ನಮ್ಮ ಹೋರಾಟ ಇಲ್ಲಿ ನಿಲ್ಲಲ್ಲ. ಬೀದಿ ಬೀದಿಯಲ್ಲೂ ಯುವಕರು ಬಂದು ಈ ಹೋರಾಟವನ್ನು ಮಾಡೇ ಮಾಡ್ತೀವಿ ಸರ್. ಸರ್, ನನ್ನ ಹೆಸರು ಸೈಯದ್ ಅಬ್ರಾರ್, ಅಧ್ಯಕ್ಷರು, ಮೈಸೂರು ನಗರ ಯುವ ಕಾಂಗ್ರೆಸ್ ಸಮಿತಿ.